ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವು ಹೋಮ್ ಟೌನ್ ಸ್ಟುಡಿಯೋದಲ್ಲಿ ಅತ್ಯದ್ಭುತವಾದಂಥ ಕಂಟೆಂಟ್ ಅಂತ ಖಂಡಿತ ನೋಡ್ತೀರಾ. ಯಾಕೆಂದರೆ ಇವತ್ತು ಬಕ್ಕಳದ NS Hegde ಮನೆಯವರ ಪಣಿವೇಣಿ ಹೆಗಡೆ ಅನ್ನುವಂಥ ಒಬ್ಬರು ಕಲಾವಿದರನ್ನು, ಹಾಗೆಯೇ ತುಂಬಾ ಅಪರೂಪವಾದಂತಹ, ಹಾಗೆ ತುಂಬ ಭಕ್ತಿಯಿಂದ ಮಾಡ್ತಾ ಇರುವಂತಹ ಒಬ್ಬರು ಕಲಾವಿದರಿದ್ದಾರೆ. ಅವ್ರು ಏನು ಮಾಡ್ತಾರೆ, ಅವರು ಮನೆಯಲ್ಲಿ ಎಷ್ಟೊಂದು ಸಂಗ್ರಹ ಇಟ್ಕೊಂಡಿದ್ದಾರೆ, ಅವ್ರ ಕುರಿತಾದಂಥ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಬನ್ನಿ, ಅವರನ್ನು ಪರಿಚಯ ಮಾಡಿಸ್ತೀನಿ.
ನಾನು ನಮಸ್ಕಾರ.
ನಮಸ್ಕಾರ. ನಿಮ್ಮ
ನಾನು NS Hegde ದಾಡಿ ಮನೆ ಅಂತ.
ಹ್ಞೂ
ಇವರು ನನ್ನ ಮನೆಯವರು ಫಣಿವೇಣಿ ಹೆಗಡೆ ಅಂತ.
ಹ್ಞೂ ಹ್ಞೂ
ಈಗ ನಾವು ಸಾಮಾನ್ಯ 25-26 ವರ್ಷಗಳ ಹಿಂದೆ ಎಲ್ಲ ಡಿವೈಡ್ ಆಗಿ ಸಿಂಗಲ್ ಫ್ಯಾಮಿಲಿ ಆದ್ವಿ.
ಹ್ಞೂ
ಆವಾಗಿಂದ ಅವರಿಗೂ ಸ್ವಲ್ಪ ಫ್ರೀ ಟೈಮು, ಸ್ವಲ್ಪ ಅವಕಾಶ ಎಲ್ಲ ಸಿಕ್ತು.
ಹಾಂ
ಹಾಗಾಗಿ ಅವರು ಈ sirsi ವನಸ್ತ್ರೀ ಹೇಳೋದೊಂದು ಸಂಸ್ಥೆ ಇದೆ, ಅದು ಮಹಿಳೆಯರಿಂದೇ, ಗ್ರಾಮೀಣ ಮಹಿಳೆಯರೇ ಜಾಸ್ತಿ ಅಲ್ಲಿ.
ಹಾಂ ಹಾಂ ಹಾಂ
ಅದರ ಮೆಂಬರಾಗಿ ಓಡಾಟ ಮಾಡಿ ಎಲ್ಲ ಮಾಡಿ ಈ ಬೀಜ ಸಂಗ್ರಹ ಇದೆಲ್ಲ ಮಾಡಿದ ಮೇಲೆ ಅವರಿಗೆ ಬೀಜದಿಂದ ಏನಾದ್ರು ಒಂದು ಕಲಾಕೃತಿ ಮಾಡ್ಬೋದು ಅಂತ ಅನ್ನಿಸ್ತು.
ಹಾಂ ಹಾಂ
ಅದಲ್ಲದೆ ಅವರು ಕೆಲವು ಶಾಂಪಲ್ಲಾಗಿ ರಂಗೋಲಿ ಇದನ್ನೆಲ್ಲ ಮಾಡಲಿಕ್ಕೆ ಕೊಟ್ಟಿದ್ದರು ಮೊದಲು.
ಹಾಂ
ಅದು ಮಾಡಿ ಮಾಡಿ ರೂಢಿ ಆದಮೇಲೆ ಸಾಮಾನ್ಯ ನೂರಾರು ರಂಗೋಲಿ ಮಾಡಿಕೊಟ್ಟಿದ್ದಾರೆ ಅವರಿಗೆ, ವನಸ್ತ್ರೀಯವರಿಗೆ.
ಹಾಂ
ಆನಂತರ ಮನೆಯಲ್ಲೇ ಅವ್ರಿಗೆ ಕಂಡ ಟೈಮ್ ಇದ್ದಲ್ಲಿ ಮಾಡ್ತಾ ಇದ್ರು ಅಷ್ಟೇ.
ಹ್ಞೂ
ಕೆಲವೆಲ್ಲ ಈ ಸ್ನೇಹಿತರು ಗುರ್ತವರೆಲ್ಲ ತನಗೂ ಒಂದು ಮಾಡಿಕೊಡಿ, ತನಗೂ ಒಂದು ಮಾಡಿಕೊಡಿ ಎಲ್ಲ ಆರ್ಡರ್ ಕೊಟ್ಟು ಕೊಟ್ಟು ಸಾಮಾನ್ಯ ಈಗ ಅವರು ಸಾಮಾನ್ಯ 100 ಹತ್ತತ್ರ ಆಯ್ತಾರೆ ಆರ್ತಿಗಟ್ಟು ಅಥವಾ
ಹ್ಞೂ ಹಾಂ
ಆರತಿ ಕಟ್ಟು ನೂರೆಲ್ಲ ಆಗಿದೆ.
50 ಬಾಕಿ.
ಹಾಂ.
ಆರತಿ ಕಟ್ಟು ಒಂದು 4, 10, 15 ಆದವು. ಈಗ ಇಂಥದ್ದೆಲ್ಲ ಸುಮಾರು 100 ಗಟ್ಟಲೆ ಆಗಲಿಕ್ಕೂ ಮಾಡಿದ್ದು.
ಹೌದಾ? ಯಾವುದು ಈ ಥರದ?
ಆರತಿ ಬಟ್ಲಂಥದ್ದು. ಹಾಂ, ಅಂದರೆ ವನಸ್ತ್ರೀಗೂ ಮಾಡಿಕೊಟ್ಟಿದ್ದು ಸೇರಿ, ವನಸ್ತ್ರೀಗೂ ಇಂಥದ್ದೆಲ್ಲ ಮಾಡಿಕೊಟ್ಟಿದ್ರು, ರಂಗೋಲಿ ಎಲ್ಲ ಮಾಡಿಕೊಡಿ ಹೇಳ್ತಿದ್ದವು.
ಹಾಂ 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 ಹಾಂ.
ಅದನ್ನೆಲ್ಲ ಅವಕ್ಕೆಲ್ಲ ಅವಕ್ಕೆ
ಇದಕ್ಕೆ ಎಂತ ಹೇಳ್ತಾ?
ಎಲ್ಲ ರಂಗೋಲಿನೇ.
ಆರತಿ ಬಟ್ಲು,
ಎಲ್ಲ ಎಲ್ಲ ಆರ್ಟ್.
ಆರತಿ ಬಟ್ಟಲಲ್ಲಿ ಆರತಿ
ಆರತಿ ಬಟ್ಲು, ಆರತಿ ಬಟ್ಲು ಅಂದರೆ ನಾವು ದೇವ್ರ ಪೂಜೆ ಮಾಡೋಕ್ಕಾರೆ ಒಂದು ಹೂವೆಲ್ಲ ಹಾಕದೆ ಒಂದು ಆರತಿ ಬಟ್ಲು ಅಂತ ಆರತಿ ಮಾಡ್ತೀವಿ,
ಹಾಂ, ಹೌದೌದು.
ಅದಕ್ಕೆ
ಅದಕ್ಕೆಲ್ಲ ಡಿಸೈನ್ ಮಾಡ್ತೀವಿ ನಾವು, ರಂಗೋಲಿ ಬಿಡಿಸೋದೆಲ್ಲ ಮಾಡ್ತಿದ್ಯಾ.
ಹಾಂ ಹಾಂ
ಅದೇ ಥರದ್ದು ಇದು ಇದು ಬೀಜದಲ್ಲಿ ಮಾಡಿದ್ದು ಅಷ್ಟೇ. ಇದನ್ನು ಬಟ್ಲಲ್ಲಿ ಇಟ್ಕೊಂಡು ಇಟ್ಕೊಂಡು ತುಪ್ಪ ಚೆನ್ನಾಗಿ ಹಚ್ಚಿ ಇಟ್ಟರೆ ಆರತಿ.
ಹಾಂ ಹಾಂ. ಇದೆಲ್ಲ ಎಂತ ಎಂಥ ಬೀಜ, ಎಂತೆಂಥ ಬೀಜ ಬಳಸಿ ಮಾಡಿದ್ರಿ?
ಅದಕ್ಕೆ ಬದನೆ ಬೀಜ, ಹರುವೆ ಬೀಜ, ಹೀರೆ ಬೀಜ,
ಹ್ಞೂ
ಇದು ಸಿಂಡ್ಲೆ ಬೀಜ, ಕಡೆಗೆ
ಹ್ಞೂ.
ಮಗೆ ಬೀಜ,
ಮಗೆ ಬೀಜ, ಸೌತೆ ಬೀಜ.
ಇದು ಮಗೆ ಬೀಜದಾ?
ಇದು ಮಗೆ ಬೀಜದ್ದು.
ಪೂರ್ತಿ ಮಗೆ ಬೀಜ. ಮಧ್ಯ ಮಧ್ಯೆ ಒಂದು ಬೀಜ ಕಾಣಿಸ್ತಿದೆ ಅದೇ.
ಅದು ಇದಕ್ಕೆ ಮಂಜುಟ್ಟೆ ಬೀಜ ಹೇಳ್ತಾರೆ, ಕೆಂಪು ಬೀಜ, ಇದು ಬೀಜನೇ.
ಹಾಂ,
ಇದು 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 ಸಿಂಡ್ಲೆಕಾಯಿ ಬೀಜದ್ದು, ಸಿಂಡ್ಲೆ ಬೀಜದ್ದು ಇದು ಈ ಆರತಿ ಕಟ್ಟು.
ಇದು ಹಾಂ,
ಹಾಂ, ಇದು ರಾಶಿ ಹಳೇದಾತು, ಅದು ಭಾಳ ವರ್ಷ ಆಯ್ತು ಮಾಡಿ.
ಇದಾ?
ಅದು ಹಾಂ ಸ್ವಲ್ಪ ಕಪ್ಪಾಗಿ ಹೋದೀಗ.
ಹಾಂ ಹಾಂ. ಇದ್ರ ಮೇಲೆ ಇರೋದು ಬೀಜನೆಯಾ?
ಇದೆಲ್ಲ ಅದು ಅದು ಹಾಂ ಅದು ಅದು ಇದು ಗುಲ್ಗೊಂಜಿ, ಗುಲ್ಗೊಂಜಿ ಅದು ಪಿಸ್ತಾ ಸಿಪ್ಪೆ.
ಹಾಂ ಹಾಂ ಹಾಂ. ಇದು ಪಿಸ್ತಾದು ಸಿಪ್ಪೆ.
ಹಾಂ, ಪಿಸ್ತಾ ಸಿಪ್ಪೆ. ಹಾಂ, ಈ ಗುಡ್ಡೆ ಬದಿ ಬೇರೆ ಬೇರೆ ಥರ ಸಣ್ಣ ಸಣ್ಣ ಬೀಜದ ಇದೆಲ್ಲ, ಈ ಬೀಜ ಎಲ್ಲ ಅದು ಮ್ಯಾಲೆ ಮೇಲೆ ಅದರಲ್ಲಿ ಗುಡ್ಡೆ ಮೇಲಿಂದ ತಂದ ಬೀಜನೇ.
ಹಾಂ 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 ಹಾಂ
ಈ ತಗಟೆ ಗಿಡದ ಗಿಡ ಅಂತ
ತಗಟೆ ಗಿಡ ನಮ್ಮದೇ ಬೀಜ ಬೀಜ ಹಾಕ್ಬೋದು.
ಹಾಂ, ಇದಲ್ಲವಾ?
ಅದು ಅದಲ್ಲ, ಹಾಂ, ಅದಲ್ಲ, ಅದ ಇದು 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 ರಾಗಿ, ಇದೆಲ್ಲ ಅದೇ ಅದು ಬೀಜ ಇಂಥದ್ದೆಲ್ಲ ಹಾಕಿದ್ನಲ್ಲಿ ಅದು ಬೀಜ ಎಲ್ಲ ಮೇಲೆ ಗುಡ್ಡೆ ಮೇಲೆ
ಹಾಂ ಹಾಂ ಹಾಂ. ಏನು?
ನೋಡಿ, ಒಂದೇ ಗಿಡದ ಬೀಜದೊಳಗೆ ಅದು ಎರಡು ಮೂರು ಕಲರ್ ಶೇಡ್
ಗಿಡ ಬೀಜ. ಒಂದೇ ಇದರಲ್ಲಿ ಒಂದೇ ನಮೂನಿ ಗಿಡದಲ್ಲಿ ಮೂರ್ನಾಲ್ಕು ನಮೂನಿ ಬೀಜ ಕಲರ್ ಬೀಜ ಸಿಕ್ತು ನಮಗೆ ಅದು.
ಹಾಂ ಹಾಂ. ಎಂತ ಗಿಡ ಅದು?
ಅದಕ್ಕೆ ಎಂಥ ಗಿಡ
ತಗಟೆ ಗಿಡದ ನಮೂನಿ ಇತ್ತು ಅದು.
ಹಾಂ
ನಮ್ಮಲ್ಲಿ ಹಳೆ ಕಾಲದವೆಲ್ಲ ಹೇಳೋದಕ್ಕೆ ಮಂಗನ ಗೆಜ್ಜೆ ಹೇಳ್ತೋಡ ಅದಕ್ಕೆ, ಆ ಬೀಜಕ್ಕೆ ಮಂಗನ ಗೆಜ್ಜೆ ಬೀಜ ತಳತ್ತು ಅದಕ್ಕೆ.
ಹಾಂ ಹಾಂ ಹಾಂ
ಅದು ಒಟ್ಟು ಮಾಡ್ಕೊಂಡು ಹಿಂಗೆ ಒಂದು ಟೈಮ್ ಪಾಸಿಗೆ ಮಾಡ್ತಾಯಿದ್ದು.
ಹಾಂ
ಅದೇನೋ ನಮ್ಮ ಬಿಸ್ನೆಸ್ಸು ಹೇಳಲ್ಲ, ಮತ್ತು ಎಂಥ ಪ್ರಚಾರ ಕೇಳಲ್ಲ.
ಹಾಂ ಹಾಂ. ಇದು ಎಂಥದ್ದು ಇದು?
ಇದು
ಅದು ಬೀಸಾಳ ಹೇಳ್ತೀವಿ ಮದುವೆ ಮನೆಯಲ್ಲೆಲ್ಲ, ಮದುವೆ ಮದುವೆ ಹಿಂಗೆ ಇದು ಇಟ್ಕೊತ್ವಲ್ಲಿ ಬಿತ್ತಕ್ಕೆ ಬಟ್ಲಲ್ಲಿ ಬೀಸಾಳ ಹೇಳಿ ಹಿಂಗೆ ಮದುವೆದಾಗ ಒಂದು ಕೊಳೆ ಹಿಂಗೆ ಗಾಳಿ ಬೀಸಲ್ಲ ಹೇಳಿ ಅದು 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 ಬೀಜನೇ ಮಾಡುತ್ತೆ.
ಮದುವೆ ಕೊಡೋದು. ಹಾಂ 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 ಹಾಂ. ಅದು ಬೀಜದಿಂದನೇ ಮಾಡಿದ್ದಿ? ಹಾಂ ಹಾಂ
ಹ್ಞೂ ಏನು ಮಣಿ ಇದೆಲ್ಲ ಮಾಡ್ತೀವಲ್ಲಿ ಒಂದು ಒಂದು ಪ್ರಯೋಗ ಅದೆಲ್ಲ ಅಷ್ಟೇ ನಾವು ಮಾಡೋದು ಮಾಡಿ.
ಹಾಂ. ನೀವು ಮಣಿದು ಮಾಡಲಾಗಿತ್ತಲ್ಲಿ, ಮಣಿದ ಮಾಡಲಾಗಿತ್ತು ನೀವು?
ಹಾಂ, ಮಣಿ ಮಾಡ್ತಿದ್ದೆ, ಆಗ ನಂಗೆ ಮಣಿ ಮಾಡೋದು ಅಷ್ಟು ಇಷ್ಟನೂ ಇಲ್ಲ, ಮತ್ತು
ಅಲ್ಲ, ಅವರಿಗೆ ಪೂರ್ತಿ ಆಗಿ ಕರಿ
ಹಾಂ
ಅಲ್ಲಿ
ನಮಗೆ ಅಂದರೆ ವೆಸ್ಟ್ ಹಬ್ಬದಿಂದ ಮಾಡೋದೇ ಖುಷಿ ನಮಗೆ.
ಹಾಂ ಹಾಂ ಹಾಂ
ಆ ದುಡ್ಡು ಕೊಟ್ಟು ತಂದು ಖರ್ಚಾದ್ರೆ ಅಡ್ಡಿಲ್ಲ, ಇಲ್ಲದಿದ್ರೆ ಸುಮ್ಮನೆ ನಾವು ಮನೇಲಿ ಇಟ್ಟಿಟ್ಟಿಟ್ಟು ಎಷ್ಟು ಇಟ್ಟುತ್ತ ಮನೆಯಲ್ಲಿ ಸುಮ್ಮನೆ ಅದು ಮೇಂಟೆನೆನ್ಸಿಗೆ ಕಷ್ಟ ಅದು ಇಟ್ಕೊಂಡು.
ಹಾಂ. ಹೌದು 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 ಹೌದು.
ಹಂಗಾಗಿ ನಂಗೆ ಇದೇ ಖುಷಿ.
ಹ್ಞೂ.
ಮತ್ತು ಮತ್ತು ಆ ಮುರ್ದಿಂದಲೂ ಯಾವ ಥರ ಕಲಾಕಾರ ಅಲ್ಲ, ಅಂದರೆ ಎಂತೂ ವಿಶೇಷ ಎಂತೂ ಮಾಡ್ದವಲ್ಲ. ಈ ವನಶ್ರೀ ಸೇರಿದ ಮೇಲೆ ಅವು ಇಂಥವೆಲ್ಲ ಮಾಡೋಕೆ ಕೊಟ್ಟ ಸ್ವಲ್ಪ ಮಾಡಿಸ್ದೆ ಹಂಗತ್ರೆ ಒಂದು ಬೀಜದ ಸ್ವಲ್ಪ ಎಂತಾರು ಮಾಡಿಕೊಡಿ ನೋಡೋಣ, ಬತ್ತು ಹ್ಯಾಂಗೆ ಆಗ್ತದೆ ನೋಡೋಣ ಅಂದ.
ಹಾಂ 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 ಹಾಂ.
ಅವಾಗ ಹಂಗೆ ಮಾಡಿ ಮಾಡಿ ನಮ್ಗೆ ಮನೇಲಿ ಒಂದು ಸ್ವಲ್ಪ ಎಂಥಾರು ಇಂಥದ್ದೆಲ್ಲ ಮಾಡೋಣ ಒಂದು ಉಮೇದು ಬಂತ, ಆವಾಗ ಮಾಡಿಟ್ಟಿದ್ದು ಇದೆಲ್ಲವ.
ಹ್ಞೂ ಹ್ಞೂ. ಅದು ಆ ಸುಸ್ವಾಗತಂ ಹೇಳಿ ಇದು ಯಾವಾಗ ಮಾಡಿದ್ದು?
ಅದು ಸುಮಾರು ಸುಮಾರು 10-10 ವರ್ಷದ ಮೇಲೆ ಆಯ್ತು ಅದು ಮಾಡಿ.
ಹೌದಾ? ನೀವು ಎಷ್ಟು ವರ್ಷ ಆಯ್ತು ಹಂಗಾರೆ ಮಾಡ್ಲಿಕ್ಕೆ ಶುರು ಮಾಡಿ?
10-15 ವರ್ಷ ಆತನ ಮಾಡೋಕೆ ಶುರು ಮಾಡಿ, 10-15 ವರ್ಷ ಆತನ.
ಹಾಂ ಹಾಂ.
ಅಂದರೆ ವನಶ್ರೀ ಮಾಡೋಕೆ ಶುರು ಮಾಡಿ ಕಡೆ ಇದೆಲ್ಲ ಕಡೆ ಅಷ್ಟರ ಮೇಲೆ ಇದೆಲ್ಲ ಮಾಡಿದ್ದು ವನಶ್ರೀ.
ಈಗ ಇದು ಗಣಪತಿದು ತುಂಬ ವಿಶೇಷವಾಗಿದ್ದಲ್ಲಿ
ಹೌದಾ?
ಅದು
ಇದರಲ್ಲಿ ಯಾವ್ಯಾವುದು ಬೀಜ ಇದ್ದು?
ಅದರಲ್ಲಿ ಒಂದು 2-3 ಬೀಜ ಇತ್ತು ಅಷ್ಟೇ, ರಾಶಿ ಜೊತೆ ಬೀಜ ಇಲ್ಲೇ.
ಹಾಂ
ಇದಕ್ಕೆ ಅಗಸೆ ಬೀಜ ಹೇಳುತ್ತಾ, ಈ ಚಿಕ್ಕ ಸಣ್ಣ ಗೀಳತ್ತ ಅದಕ್ಕೆ.
ಹ್ಞೂ.
ಇದು ಈ ಚಗಟೆ ಬೀಜ ಆಗ್ತದೆ, ಚಗಟೆ ಹಾಕ್ತಾರೆ ಈಗ ಅದು ಬದನೆ ಬೀಜ, ಇದು ಶಿಂಡ್ಲೆ ಬೀಜ.
ಹಾಂ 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 ಹಾಂ. ಹ್ಞೂ
ಆ ಕಿರೀಟ ನಮ್ಗೆ ಮಾಡಿದ ಬದನೆ ಬೀಜ ಎಲ್ಲ ಸ್ವಲ್ಪ ಇದ್ದು ಅಷ್ಟನ್ನು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ. ಇದು ಹಿಂಗೆ ಸುಮ್ಮನೆ ಮಾಡಿದ ಅಥವಾ ಏನಾದ್ರು ವಿಶೇಷ ಕೇಳಿ ಮಾಡಿದ್ದಾ?
ಇದು ಅಲ್ಲಿ ಹೀಗೆ ಒಂದು ಮುಖವಾಡ ಇದ್ದಿತ್ತು ಒಂದಲ್ಲಿ
ಇಲ್ಲಪ್ಪ, ಸುಮ್ಮನೆ ಮಾಡಿದ್ದೆ. ಅದು ಮುಖವಾಡ ಆಗಿತ್ತು ಇದು.
ಹಾಂ
ಅದು ಅದರದ್ದು ಫಾರ್ಮ್ ಇದು ಹತ್ರ ನಮ್ಮ ನಮ್ಮ ನನ್ನ ಮಗಳು ಅಂದ್ಲು,
ಫೋಮಿಂದ ಎಲ್ಲ ಡ್ರಾಮಾ
ಹಾಂ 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 ಹಾಂ.
ನಾಟಕ ಟೀಚರ್ ಅದು. ಅದು ವಿನ್ಯಾಸದಲ್ಲಿ ಕಲ್ತಿದ್ದು. ಅದು ನಾಟಕ ಮಾಡೋಕ್ಕಾರೆ ಒಂದು ಮುಖವಾಡ ಎಲ್ಲ ಮಾಡ್ಕಿತ್ತು, ಬೇಕಾಗ್ತಲ್ಲ ಅವು ಸ್ಪಂಜದ್ದು ಸ್ಪಂಜದ್ದಾಗಿತ್ತು.
ಹೌದು ಹೌದು. ಹಾಂ, ಗೊತ್ತಾಯ್ತು.
ಅದು ಹೆಂಗೆ ಕಟ್ ಮಾಡಿತ್ತ ಅಂತ ಅದ್ರ ಮಗ ನಮ್ಮ ಮನೆ ಇದ್ದ, ಅದು ಕೆಲಸ ಅವ್ನು ಸಣ್ಣಿದ್ದ, ಅವ್ನು ಹಾಡಲ್ಲೇ ತಂದು ಕೊಟ್ಟಿತ್ತು ಅದು.
ಹ್ಞೂ. ಹಾಂ ಹಾಂ.
ಅದು ಇಲ್ಲೇ ಇತ್ತ. ಅದ್ರ ಕಡೆಗೆ ಹಿಂಗೆ ಮಾಡೋಣ ಅವತ್ತಿಗೆ ಬಂತು ಮಾಡಿಟ್ರೆ ಇತ್ತಲ್ಲಿ ಜಗಲಿ ಬದಿಗೆ ಏನು ಹೇಳ್ತೀನಿ ಮಾಡಿ.
ಹ್ಞೂ. ಹೌದು. ಈಗ ಅವ್ರು ಎಂತ ಮಾಡ್ತಾಯಿದ್ರು?
ಈಗ ಅವರು ಟೀಚರ್ ಆದರು, ಅವರು ಮೈಸೂರಲ್ಲಿದ್ದರು. ಈಗ ಅವರು ಡ್ರಾಮಾ ಟೀಚರೇ ಶಾಲೆಯಲ್ಲೂ, ಹೈಸ್ಕೂಲ್ ಟೀಚರು, ಹೈಸ್ಕೂಲ್ ವಿನ್ಯಾಸ ಕಲ್ತಿದ್ರು ಅವರು.
ಹಾಂ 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 ಹಾಂ. ನೀನಾಸಮಲ್ಲಿ ಕಲ್ತಿದ್ರ ಅವರು? ಅವ್ರ ಹೆಸರು?
ಅದು ಶಕುಂತಲಾ ಹೇಳಿ.
ಹಾಂ.
ಅಂತ
ಹ್ಞೂ.
ಹ್ಞೂ, ಶಕುಂತಲಾ
ಹಾಂ, ನೋಡಿ ಸ್ನೇಹಿತರೆ, ಈ ಥರ ನಾವು ಆರತಿ ತಾಟನ್ನು ಮಾಡಿ ಫ್ರೇಮ್ ಕೂಡ ಹಾಕ್ಸಿಟ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಒಂಥರ ವಿಭಿನ್ನವಾಗಿರುತ್ತೆ. ಈ ಡಾಟ್ ಆರ್ಟ್ಸ್, ಮಂಡಲ ಆರ್ಟ್ಸ್ ಎಲ್ಲ ಮಾಡ್ತಾರಲ್ಲ, ಅದೇ ಥರನೇ ಕಾಣಿಸುತ್ತೆ ಇದು ನೋಡಿದರೆ. ಇದು ತುಂಬ ಚೆನ್ನಾಗಿದೆ. ಇದು ತುಂಬ ವಿಶೇಷವಾಗಿದೆ ನೋಡಿ. ಪ್ರತಿಯೊಂದು ಕೂಡ ಇವ್ರ ಹತ್ರ ಇವಾಗ ಇಲ್ಲಿ ಒಂದಷ್ಟು ಕಲೆಕ್ಷನ್ಗಳಿದೆ. ಇನ್ನೂ ಹೆಚ್ಚಿನ ಕಲೆಕ್ಷನ್ಗಳನ್ನು ನಾವು ಸಾಧ್ಯವಾದರೆ ತರಿಸೋ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ಅವರು ಸದ್ಯ ಅವ್ರ ಹತ್ರ ಇಟ್ಕೊಂಡಿರೋದನ್ನು ತೋರಿಸಿದ್ದಾರೆ. ಅಂದರೆ ಅವ್ರು ಯಾರಾದರೂ ಹೇಳಿದರೆ ಮಾತ್ರ ಮಾಡಿಕೊಡ್ತಾರೆ. ಹೇಳಿದರೆ ಮಾತ್ರ ಇಂತಹ ಆರತಿ ತಾಟುಗಳನ್ನು ಅವರ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನು ಮಾಡಿ ಅವರಿಗೆ ಕೊಡ್ತಾರೆ. ಸದ್ಯ ಇದಷ್ಟು ಅವರು ನೆನಪಿಗೋಸ್ಕರ ಇರಲಿ ಅಂತ ಇಟ್ಕೊಂಡಿರೋದು. ಇದು ತುಂಬಾ ವಿಶೇಷವಾಗಿದೆ ನೋಡಿ. ಇದು ಪಾತ್ರಗೀತೆಯನ್ನು ಕೂಡ ಅವರೆಲ್ಲ ಬೀಜಗಳನ್ನು ಬಳಸಿಯೇ ಮಾಡಿರುವಂಥದ್ದು. ಇದರಲ್ಲಿ ಬೇರೆ ಬೇರೆ ಥರ, ಇದರಲ್ಲಿ ಯಾವ್ಯಾವ ಬೀಜಗಳಿದೆ ಇದರಲ್ಲಿ?
ಅದರಲ್ಲೂ ಅದೇ ಗುಡ್ಡೆ ಬದಿ ಮಂಗನ ಗೆಜ್ಜೆ ಅಂದ್ನಲ್ಲ ನಾನು, ಆ ಥರದ ಬೀಜ ಇದ್ದು ಒಂದಷ್ಟು.
ಹಾಂ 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 ನೋಡಿ, ಅಂದರೆ ಹಾಂ, ಇದರಲ್ಲಿ ಬದನೆ ಬೀಜ ಮತ್ತು ಈ ಬೆಟ್ಟ ಗುಡ್ಡಗಳಲ್ಲಿ ಸಿಗುವಂತಹ ಹಣ್ಣಿನ ಬೀಜಗಳನ್ನು ಇತ್ಯಾದಿ ಬೀಜಗಳನ್ನು ತಂದು ಕೂಡ ಇವರು ಮಾಡಿದ್ದಾರೆ.
ಬದನೆ ಬೀಜನೂ ಹಾಕಿದ್ದೆ ಅಷ್ಟು.
ಅಂದರೆ ಇದು ಪಕ್ಕಾ ಕಸದಿಂದ ರಸ ಮಾಡಿರುವಂತಹ ಕಲೆ. ಆ ಕಲೆಯನ್ನು ಮಾಡಿದವರು ಇವರು ಪಣಿವೇಣಿ ಹೆಗಡೆ ಅಂತ. ಇವರು ಅವರ ಮನೆಯವರು NS Hegde ಅಂತ. ಇವರಿಗೆ ಜಾಡಿ ಮನೆ ಆಯಿತು bakkala, uttarakannada ದ sirsi ಯ ಬಕ್ಕಳದಲ್ಲಿ ಇವರು ಇರೋದು. ಮತ್ತೊಂದು ವಿಡಿಯೋದಲ್ಲಿ ಖಂಡಿತ ಮತ್ತೆ ಸಿಗೋಣ.